Audio Jungle. Audio Jungle. Gudibande ತಾಲೂಕಿನ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಶೂ ಮತ್ತು ಸಾಕ್ಸ್ಗಳನ್ನು ಸರ್ಕಾರದ ಆಶಯದಂತೆ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಶಿಕ್ಷಣಾಭಿವೃದ್ಧಿ ಮತ್ತು ಮಕ್ಕಳು ಶಾಲೆಗೆ ಬರಲು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷ ಮೊಹಮ್ಮದ್ ನಾಸೀರ್ ಅವರು, ನಮ್ಮ ರಾಜ್ಯ ಸರ್ಕಾರವು ಎಲ್ಲ ಮಕ್ಕಳಿಗೂ ಉಚಿತ ಪಠ್ಯಪುಸ್ತಕ, ಬಟ್ಟೆ, ಶೂ ಹಾಗೂ ಸಾಕ್ಸ್ಗಳಂತಹ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಆದರೆ ನಮ್ಮ ಗುಡಿಬಂಡೆಯಲ್ಲಿ ಸುಮಾರು 1500 ಜನ ನಮ್ಮ ಸಮುದಾಯದವರು ಇದ್ದರೂ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲಿ ಸೇರಿಸಲು ಮುಂದೆ ಬರುವುದಿಲ್ಲ. ಒಂದು ಮಗು ಸೇರ್ಪಡೆಯಾದರೂ ಶಾಲೆಯ ವಾತಾವರಣ ತುಂಬಿ ಹೋಗುತ್ತದೆ. ಆದರೆ ಅದನ್ನ ಕಡೆಗಣಿಸುತ್ತಿರುವುದು ವಿಷಾದನೀಯ. ಪೋಷಕರಲ್ಲಿ ಮಕ್ಕಳನ್ನ ಶಾಲೆಗೆ ಸೇರಿಸಿ ಅವರಿಗೆ ಶಿಕ್ಷಣ ನೀಡಬೇಕು ಎಂಬ ಮನೋಭಾವ ಮೂಡಬೇಕು. ಮುಂದಿನ ಶಾಲಾ ಪ್ರಾರಂಭೋತ್ಸವದ ಸಂದರ್ಭದಲ್ಲಿ ಹೊಸ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿ ಪ್ರೋತ್ಸಾಹಧನ ಸಹಾಯ ನೀಡುವ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಎಮ್ರಿಯಾಜ್, ಸಹ ಶಿಕ್ಷಕರಾದ ರವೀಂದ್ರ ಗೌಡ ಜೀವಿ, ಅತಿಥಿ ಶಿಕ್ಷಕರಾದ ಕೌಸರ್ ಸುಲ್ತಾನ, ಶಾಫಿಯಾ ಕೌಸರ್, ರೇಷ್ಮಾ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಸತೀಶ್ ಬಾಬು ಎ, Nandi TV, Gudibande.
Sex दिए वहां से
ले ले उसे साथ ले उसे
सेक्स। चलो बाहर चलो, चल जाओ तुम।
फैजुल्ला
चलो आसिफ बाहर आ जाओ, ऐसा ठहरो, इधर आओ आसिफ, इधर आ जाओ फैजल यहाँ।
सामने देखो।
चलो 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 रामा. ಶೂ ಸಾಕ್ಸ್ ವಿತರಣೆ ಮಾಡಿದ್ದೀವಿ. ಸರ್ಕಾರದಿಂದ ಶೂ ಸಾಕ್ಸ್ ಎಲ್ಲ ಇನ್ನೂ ಹಲವು ರೀತಿ ಅನುಕೂಲಗಳನ್ನು ನಮಗೆ ಸರ್ಕಾರ ತಲುಪಿಸ್ತಾ ಇದೆ. ನಾವು ಮಕ್ಕಳಿಗೆ, ಈ ಪೋಷಕರಿಗೆ ಒಂದು ಮಾತು ನಾವು ಹೇಳಕ್ಕೆ ಬಯಸ್ತೀವಿ. ನೋಡಿ, ಈಗ ಶೂ ಸಾಕ್ಸ್ ಕೊಡ್ತಾ ಇದ್ದಾರೆ, ಯೂನಿಫಾರ್ಮ್ ಕೊಡ್ತಾರೆ, ಮತ್ತು ನಮ್ಮ ಕಮಿಟಿಯಿಂದ SDMC ಸಮಿತಿಯಿಂದ ID card ಕೊಡ್ತೀವಿ. ಪ್ರತಿಯೊಂದು ಅನುಕೂಲ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆದರೂ ನಮ್ಮ ಪೋಷಕರು ಹಿಂದೆ ಏಟಾಗ್ತಾ ಇದ್ದಾರೆ. ಮಕ್ಕಳನ್ನ ಶೂ ಹಾಕಿ ಕಳಿಸಿ ಅಂದರೆ ಶೂ ಹಾಕಿ ಕಳಿಸಲ್ಲ. ದಯವಿಟ್ಟು ನಾನು ಪೋಷಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಮಕ್ಕಳಿಗೆ ನಮ್ಮ ಸರ್ಕಾರದಿಂದ ಏನೇನು ಸೌಲಭ್ಯಗಳನ್ನು ಸಿಗ್ತಾ ಇದೆ ಎಲ್ಲ ಪಡ್ಕೊಳ್ಳಿ. ಆದರೆ ಅದ್ರ ಪ್ರಕಾರ ಈಗ ನಾವು ಶೂ ಕೊಟ್ಟಿದ್ದೀವಿ. ಈಗ ಈ ಶೂ ಕೊಟ್ಟಿದ್ದೀವಿ ನಾವು. ಈ ಶೂ ಸುಮಾರು ಅಂದರೆ ಅಂಗಡಿಯಲ್ಲಿ ತಗೋಬೇಕಾದ್ರೆ 350ರಿಂದ 500 ರೂಪಾಯಿವರೆಗೂ ಇದೆ. ಅಂಥ ಇದರಲ್ಲಿ ಸರ್ಕಾರ ಉಚಿತವಾಗಿ ನೀಡ್ತಾ ಇದೆ ಮಕ್ಕಳಿಗೆ. ಪೋಷಕರು ಅದು ಗಮನ ಇಟ್ಕೊಂಡು ಪ್ರತಿ ಮಗುಗೂ ಶೂವನ್ನು ಹಾಕಿ ಯೂನಿಫಾರ್ಮನ್ನು ಹಾಕಿ ಕಳಿಸ್ಬೇಕಾಗಿ ನಾನು ಪೋಷಕರಲ್ಲಿ ಮನವಿ ಮಾಡ್ತೀನಿ.
ಹೇಳಿ ಸರ್.
ಈ ದಿನ 2025-26ನೇ ಸಾಲಿಗೆ ನಮ್ಮ ಶಾಲೆಗೆ ಉಚಿತವಾಗಿ ಎಲ್ಲ ಮಕ್ಕಳಿಗೂ ಸಹ ಶೂ ಮತ್ತು ಸಾಕ್ಸು ಬಂದಿದ್ದು, ಅದನ್ನು ನಮ್ಮ SDMC ಅಧ್ಯಕ್ಷರು ಮತ್ತು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರ ಒಂದು ನೇತೃತ್ವದಲ್ಲಿ ಈ ಒಂದು ಶೂ ಮತ್ತು ಸಾಕ್ಸನ್ನು ಎಲ್ಲ ಮಕ್ಕಳಿಗೂ ಸಹ ಈ ದಿನ ವಿತರಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ SDMC ಅಧ್ಯಕ್ಷರಿಗೂ ಮತ್ತು ಮುಖ್ಯ ಶಿಕ್ಷಕರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.